ಏರಿಯಾ ಭಾಳ ಫೇಮಸ್ಸು, ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಭಾಳ ದೊಡ್ಡ ಹೆಸರು ಮಾಡುವಂಥ ಏರಿಯಾ ಮತ್ತು ಅತ್ಯಂತ ಹಳೆಯ ಗಂಜು ಮಾರುಕಟ್ಟೆ ಅಂತ. ಅಲ್ಲಿ ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಅನುಕೂಲ ಆಗುವ ನಿಟ್ಟಿನೊಳಗೆ ಸರ್ಕಾರ ಅಲ್ಲಿ ಈ ಭಾಗದ ರೈತರು ಬೆಳೆದಂಥ ಎಲ್ಲ ಥರದ ಉತ್ಪನ್ನಗಳು ಅವರಿಗೆ ವ್ಯವಸ್ಥಿತವಾದ ಮಾರುಕಟ್ಟೆ ಲಭ್ಯ ಆಗಲಿ ಅಂತ ತಿಳ್ಕೊಂಡು ಸುಮಾರು 467ಕ್ಕಿಂತ ಹೆಚ್ಚು ಗೋದಾಮುಗಳನ್ನು, ಮಳಿಗೆಗಳನ್ನು ತೆರೆದು ಈ ಭಾಗದಲ್ಲಿರುವಂಥ ರೈತ ಮಾರಾಟಗಾರರಿಗೆ ಅಲಾಟ್ ಮಾಡೋದು ಇತಿಹಾಸ. ಅದು APMC act ಪ್ರಕಾರನೇ ಅಲಾಟ್ ಮಾಡೋದು. ಆ ಅಲಾಟ್ ಮಾಡಿದಂಥ ಅದರೊಳಗೆ ನಾನು ಪ್ರೆಸ್ ನೋಟ್ನ ಕೂಡ ಕ್ಲಿಯರ್ ಬರೆದಿದ್ದೀನಿ, ಅದು ಯಾವ್ಯಾವ ಸೆಕ್ಷನ್ದೊಳಗೆ ಏನು ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ. ಇಲ್ಲಿ ಸುಮಾರು 465 ಅಂಗಡಿ ವಾ ಗೋದಾಮ್ ಅಂತೇಳಿ, ಅಂಗಡಿ ಅಥವಾ ಗೋದಾಮ್, ಅಂಗಡಿಗಳು ಮತ್ತು ಗೋದಾಮ್ಗಳು. ಅದರೊಳಗೆ ಸುಮಾರು 103 ಅಂಗಡಿ ಅಥವಾ ಗೋದಾಮ್ಗಳು ಇಲ್ಲಿಗಲ್ ಆಗಿ ಆಕ್ಟಿವಿಟಿ ಮಾಡಲಿಕ್ಕತ್ತಿದ್ವು ಅಂತೇಳಿ ಸ್ವತಃ APMC ಅಧಿಕಾರಿಗಳ ರಿಪೋರ್ಟ್ ಇದೆ, APMC ಡೈರೆಕ್ಟರ್ಗಳ ರಿಪೋರ್ಟ್ ಇದೆ. APMC secretary ಖುದ್ದಾಗಿ ಸರ್ಕಾರ ಬರೀತಾರೆ. ಇಲ್ಲಿ ಸುಮಾರು 103 APMC ಒಳಗೆ ಅಂಗಡಿ ಅಥವಾ ಗೋದಾಮುಗಳು ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆಯ ವಿರುದ್ಧವಾಗಿ ಕೆಲಸ ಮಾಡುವಂಥದ್ದು ಅಂಥೇಳಿ ಸರ್ಕಾರಕ್ಕೆ ನೋಟಿಸ್, ಸರ್ಕಾರಕ್ಕೆ ವಿವರದ ವರದಿ ಸಲ್ಲಿಸಿದ್ರು ಕೂಡ ಇವರು ದಿನಾಂಕ 30/9/2023ಕ್ಕೆ.